ಕರ್ನಾಟಕ ರಾಜ್ಯ ಮಟ್ಟ ಕುರುಬರ ಸಂಘದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಣ್ಣ ತೇಜಿ ಸಾಹೇಬ್ರೆ ಹಾಗೂ ಕರ್ನಾಟಕ ರಾಜ್ಯ ಮಟ್ಟ ಕುರುಬರ ಸಂಘದ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕರಿಯಪ್ಪ ಕರಿಗಾರವರೇ ಹಾಗೂ ಎಲ್ಲ ಕರ್ನಾಟಕ ರಾಜ್ಯ ಮಟ್ಟ ಕುರುಬರ ಸಂಘ ಜಿಲ್ಲಾ ಘಟಕದ ಯುವ ಅಧ್ಯಕ್ಷರು, ಪದಾಧಿಕಾರಿಗಳೇ, ಇಂದು ಒಂದು ಪತ್ರಿಕಾಗೋಷ್ಠಿಯ ವಿಷಯ ಏನಂತಂದರೆ, ಈಗಾಗಲೇ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು, ಕಾಗಿನೆಲೆ ಕನಕ ಗುರುಪೀಠ, ತಿಂಥಿಣಿ ಬ್ರಿಡ್ಜ್ ಇವರು ಲಿಂಗೈಕ್ಯರಾದ ಪ್ರಯುಕ್ತ ಅವರ ಒಂದು ಕನಸು, ಅವರ ಒಂದು ಕನಸಿನ ನ್ಯಾಯಯುತ ಪರಿಶಿಷ್ಟ ಪಂಗಡ ಮೀಸಲಾತಿ ಸಂಕಲ್ಪಕ್ಕಾಗಿ ಹಳ್ಳಿಯಿಂದ ದಿಲ್ಲಿಯವರೆಗೂ ನಿರಂತರ ಸ್ವಾಭಿಮಾನ ಹೋರಾಟ ಮಾಡ್ಬೇಕಂತೇಳಿ ಅವರು ಸಂಕಲ್ಪ ಇಟ್ಕೊಂಡು ನಮ್ಮ ಬೀದರು, ಯಾದಗಿರಿ, ಗುಲ್ಬರ್ಗದಲ್ಲಿ ನಿರಂತರವಾಗಿ ಹಳ್ಳಿ ಹಳ್ಳಿಯು ಹಳ್ಳಿ ಹಳ್ಳಿಗಳು, ಹೋಬಳಿಯಲ್ಲಿಯೂ ಕೂಡ ನಿರಂತರವಾಗಿ ಅವರು ಪಾದಯಾತ್ರೆ ಮಾಡುವುದರ ಮುಖಾಂತರ ಕಟ್ಟೆ ಕಡೆಯ ನಮ್ಮ ಸಮಾಜದ ಯುವಕರಿಗೆ ಮುಂದಿನ ಒಂದು ಭವಿಷ್ಯದ ದೃಷ್ಟಿಯಿಂದ ಈ ಪರಿಶಿಷ್ಟ ಪಂಗಡದ ಮೀಸಲಾತಿ ದೊರೀಬೇಕಂತೇಳಿ ಅವರು ಅವಿರತವಾಗಿ ಹೋರಾಟ ಮಾಡ್ತಿದ್ದರು. ಅವರ ಒಂದು ಲಿಂಗೈಕ್ಯರಾದ ಪ್ರಯುಕ್ತ ನಮ್ಮ ಯಾದಗಿರಿ ಜಿಲ್ಲಾ ರಾಜ್ಯ ಮಟ್ಟ ಕುರುಬರ ಸಂಘದ ಒಂದು ರಾಜ್ಯ ಸಮಿತಿಯ ಒಂದು ನಿರ್ದೇಶನದ ಮೇರೆಗೆ ಇಂದು ನಾವು ಐತಲ್ಲ ಈ ಒಂದು ಪತ್ರಿಕಾಗೋಷ್ಠಿ ಮಾಡಿ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಒಂದು ರಾಜ್ಯ ಮಟ್ಟದ ಬೃಹತ್ ಕುರುಬ ಜಾಗೃತಿ ಸಮಾವೇಶವನ್ನು ನಾವೆಲ್ಲ ಹಮ್ಮಿಕೊಳ್ಬೇಕಂತೇಳಿ ನಿರ್ಧರಿಸಿ ಇಂದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಣ್ಣ ತೇಜಿ ಸಾಹೇಬರಾಗಿರ್ಬೋದು, ನಮ್ಮ ಕರಿಗಾರ್ ಸಾಹೇಬ್ರವರು ಈ ಒಂದು ವಿಚಾರಗಳನ್ನು ಇಂದು ಅವರು ವ್ಯಕ್ತಪಡಿಸುತ್ತಾ ಇದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು ಯಾದಗಿರಿ ಜಿಲ್ಲೆಯ ಆರು ತಾಲೂಕಿನ ಎಲ್ಲ ಸಮಾಜದ ಯುವಕರು, ಹಿರಿಯರು, ಇದು ಒಂದು ನಮ್ಮ ನ್ಯಾಯಯುತವಾದಂಥ ಅತಿ ಜರೂರಾಗಿ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಸಾಮಾಜಿಕ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ರಂಗದಲ್ಲಿಯೂ ಕೂಡ ನಮಗೆ ಭಾಳ ನಾವು ಹಿಂದುಳಿದೀವಿ. ಆದ್ದರಿಂದ ನಮಗಿದು ನ್ಯಾಯಯುತವಾದಂಥ ಹೋರಾಟ ಆಗಲೇಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ನಾವೆಲ್ಲ ಹಗಲಿರುಳು ಶ್ರಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ನಾವು ಸಂಕಲ್ಪ ತೊಟ್ಟು ಈ ಇಂದು ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ
ನಾನು ಮಾತಾಡ್ತೀನಿ.
ನಮ್ಮ ಸಿದ್ದಣ್ಣ ತೇಜಿ ಸಾಹೇಬರು, ರಾಜ್ಯ ಗೌರವಾಧ್ಯಕ್ಷರು, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಕಳೆದ ಹತ್ತೊಂಬತ್ತು ನೂರ ಐವತ್ತರಿಂದ ಕುರುಬ ಸಮಾಜ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೇಳರವರೆಗೆ ಇಡೀ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡ ಸವಲತ್ತನ್ನು ನಾವು ತಗೊಳ್ತಾ ಇದ್ದೇವೆ. ಮಂಡಲ ಆಯೋಗದ ವರದಿ ಬಂದ ನಂತರ ದೇವರಾಜ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಇರುವ ಸಂದರ್ಭದಲ್ಲಿ ಮಂಡಲ ಆಯೋಗದ ವರದಿ ಚುನಾವಣೆಗೆ ಏನು ಬಂತು, ಆ ಸಂದರ್ಭದಲ್ಲಿ ನಮ್ಮನ್ನು ಯಾವುದೇ ಕೇಂದ್ರ ಸರ್ಕಾರದ ಆದೇಶ ಇಲ್ಲದೇ ಟು ಎ ಕ್ಯಾಟಗರಿಗೆ ಕೆಲವೊಂದು ರಾಜ್ಯಗಳಲ್ಲಿ ಸೇರಿಸ್ತಾರೆ. ಅದಾದ ಮೇಲೆ ಹಾವನೂರು ಆಯೋಗದ ವರದಿ ಮತ್ತು ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ಬಂತು, ತಮಗೆ ಗೊತ್ತಿರೋ ಹಾಗೆ. ಅದರಲ್ಲಿ ಕೂಡ ನಮ್ಮನ್ನು ಹಿಂದುಳಿದ ವರ್ಗ ಟು ಎಗೆ ಸೇರಿಸುವಂಥ ಒಂದು ಪ್ರಯತ್ನ ಆಗ್ತದೆ. ಆದರೆ ಒಂದು ಸಾರಿ ಕೇಂದ್ರ ಸರ್ಕಾರ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಿದ ಮೇಲೆ ಇಡೀ ದೇಶದಲ್ಲಿ ಯಾವುದೇ ಸಮಾಜವನ್ನು ಪರಿಶಿಷ್ಟ ಪಂಗಡ ಪಟ್ಟಿಯಿಂದ ತೆಗೆದಿಲ್ಲ. ಆದರೆ ಕುರುಬರಿಗೆ ಮಾತ್ರ ಪರಿಶಿಷ್ಟ ಪಟ್ಟಿಯಿಂದ ತೆಗೆದು ಇವತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ಕ್ಯಾಟಗರಿ ಟು ಎಲ್ಲಿ ಸೇರಿಸಿದ್ದಾರೆ. ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಈ ಪ್ರಾಂತದಲ್ಲಿ ಕುರುಬರಿಗೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಮೀಸಲಾತಿ ಸಿಗ್ತಾ ಇದೆ. ಆದರೆ ಇಲ್ಲಿ ತಾರತಮ್ಯ ನಡೀತಾ ಇದೆ. ಕೆಲವರು ಅಣ್ಣನ ಮಕ್ಕಳಿಗೆ ಸಿಂಧುತ್ವ ಕೊಡ್ತಾರೆ, ತಮ್ಮನ ಮಕ್ಕಳಿಗೆ ಸಿಂಧುತ್ವ ಕೊಡ್ತಾ ಇಲ್ಲ. ಕೊಡಗಿನಲ್ಲಿ ಇಡೀ ಕೊಡಗಿನ ಪ್ರಾಂತದಲ್ಲಿದ್ದರೆ ಎಲ್ಲರಿಗೆ ಬರೇ ಕುರುಬ ಅಂತಿದ್ರೆ ಎಲ್ಲರಿಗೂ ಪರಿಶಿಷ್ಟ ಪಂಗಡಿ ಕೊಡ್ತಾ ಇದ್ದಾರೆ. ಚಾಮರಾಜ ನಗರ ಆಗಿರ್ಬೋದು, ಕೊಳ್ಳೇಗಾಲ ಆಗಿರ್ಬೋದು, ಅಲ್ಲಿ ಕೂಡ ಕೆಲವೊಂದಿಷ್ಟು ಕುಟುಂಬಗಳಿಗೆ ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿ ಕೊಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಕಡೆ ಅಲ್ಲಿ ತಾರತಮ್ಯ ನಡೀತಾ ಇದೆ. ನಾವು ಕೇಂದ್ರ ಸರ್ಕಾರಕ್ಕೆ ವಿಚಾರ ಮಾಡಿದಾಗ ಕೇಂದ್ರ ಸರ್ಕಾರದ ರೂಲ್ ನಂಬರ್ ಇಪ್ಪತ್ತೆಂಟರಲ್ಲಿ ಇವತ್ತಿಗೂ ಕೂಡ ಇಡೀ ಕರ್ನಾಟಕದ ಕುರುಬರು ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿದ್ದೇವೆ. ಅದಿದ್ದರೂ ಕೂಡ ರಾಜ್ಯ ಸರ್ಕಾರ ನಮಗೆ ಸಾಕಷ್ಟು ತಾರತಮ್ಯ ಮಾಡಿದೆ. ಎರಡು ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರುವಾಗ ನಾವು ಈ ಮೂರು ಜಿಲ್ಲೆಯ ಮುಖಂಡರು, ಕುರುಬ ಸಮಾಜದ ಮುಖಂಡರು, ಗೊಂಡ ಕುರುಬ, ರಾಜಗೊಂಡ, ಕಾಡ ಕುರುಬ ಎಲ್ಲರೂ ಸೇರಿಕೊಂಡು ಮುಖ್ಯಮಂತ್ರಿ ಭೇಟಿಯಾದಾಗ ಎರಡು ಸಾವಿರದ ಹದಿನಾರರಲ್ಲಿ ಈ ಮೂರು ಜಿಲ್ಲೆಯಲ್ಲಿರುವಂಥವ್ರು ಒಂದೇ ಪಂಗಡಕ್ಕೆ ಸೇರ್ತಾರೆ, ಅವ್ರಿಗೆ ಸಿಂಧುತ್ವ ಕೊಡಬೇಕು ಅಂತ ಮುಖ್ಯಮಂತ್ರಿ ಆದೇಶ ಮಾಡ್ತಾರೆ ಸಿದ್ದರಾಮಯ್ಯವರು. ಅದಾದಮೇಲೆ ಇವತ್ತಿಗೂ ಕೂಡ ನಮಗೆ ಸರಿಯಾದ ರೀತಿ ಸಿಂಧುತ್ವ ಸಿಗ್ತಾ ಇಲ್ಲ. ಮತ್ತು ಕುಲಶಾಸ್ತ್ರ ಅಧ್ಯಯನ ವರದಿ ಆಗಬೇಕು ಅಂತಂದರು. ಇಡೀ ರಾಜ್ಯದಲ್ಲಿ ಇಲ್ಲಿವರೆಗೆ ಪರಿಶಿಷ್ಟ ಪಂಗಡದಲ್ಲಿ ಐವತ್ತು ಸಮಾಜಗಳಿಗೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಇವತ್ತು ಎಸ್ ಟಿ ಕೊಟ್ಟರೂ ಕೂಡ ಅವ್ರದ್ದು ಯಾರ್ದೂ ಕುಲಶಾಸ್ತ್ರ ಅಧ್ಯಯನ ವರದಿ ಇಲ್ಲ. ಯಾಕೆ ಕುರುಬರಿಗೆ ಮಾತ್ರ ಪರಿಶಿಷ್ಟ ಪಂಗಡ ಪಟ್ಟಿ ಸೇರ್ಸಂದಾಗ ನೀವು ಕುಲಶಾಸ್ತ್ರ ಅಧ್ಯಯನ ವರದಿ ಬೇಕು ಅಂತ ಹೇಳ್ತೀರಿ, ನೀವು ಟು ಎದಾಗಿಂದ ನೀವು ಎಸ್ ಟಿ ಬರಬಾರ್ದು ಅಂತ ಹೇಳ್ತೀರಿ. ನೀವೇ ನೀವೇ ನಿರ್ಧಾರಗಳು ಮಾಡಿದರೆ ಈ ಕಾನೂನು ಯಾಕೆ ಬೇಕು, ಸಂವಿಧಾನ ಯಾಕೆ ಬೇಕು, ಮತ್ತು ಈ ಈ ಈ ಲೋಕಸಭೆ ಯಾಕೆ ಬೇಕು? ಇಲ್ಲಿರೋರು ನೀವೇ ನಾಲ್ಕು ಮಂದಿ ಕುರುಬರಿಗೆ ಎಸ್ ಟಿ ಕೊಡೋದ್ರಾಗ ತಾರತಮ್ಯಗಳನ್ನು ತೋರಿಸಿದರೆ ಮತ್ತು ಸಂವಿಧಾನ ಯಾಕೆ ಬೇಕು? ಇವತ್ತು ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಯಾವ್ದು ಸಮಾಜ ಇದ್ದರೆ ಅದು ಕುರುಬ ಸಮಾಜ. ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಂಥ ಸಮಾಜ ಯಾವುದಿದ್ರೆ ಅದು ಕುರುಬ ಸಮಾಜ. ರಾಜಕೀಯವಾಗಿ ಅರವತ್ತು ಎಪ್ಪತ್ತು ಲಕ್ಷ ಕುರುಬರಿದ್ದರೂ ಕೂಡ ಹತ್ತು ಹನ್ನೆರಡು ಕಡೆ ಎಮ್ ಎಲ್ ಎ ಆಗ್ತಾ ಇಲ್ಲ. ನಾವು ನಾವು ರಾಜಕೀಯವಾಗಿ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನಾವು ಇದೇ ತಾರೀಕು ಇಪ್ಪತ್ತ್ಮೂರರಂದು ಕಲ್ಯಾಣ ಕರ್ನಾಟಕದ ಏಳು ತಾಲೂಕಿನ ಎಲ್ಲ ಕುರುಬ ಸಮಾಜದ ಬಂಧುಗಳು ಮುಖಂಡರು ಸೇರಿಕೊಂಡು ಕುರುಬ ಸಮಾಜದ ಜಾಗೃತ ಸಮಾವೇಶ ಮಾಡಬೇಕಂತೇಳಿ ಈಗಾಗಲೇ ತೀರ್ಮಾನವನ್ನು ತಗೊಂಡಿದ್ದೇವೆ. ಇಲ್ಲಾದಮೇಲೆ ಇನ್ನೊಂದು ಎರಡು ಮೂರು ಜಿಲ್ಲೆದಾಗ ಸಭೆಗಳನ್ನು ಮಾಡಿ ದೆಹಲಿ ಜಂತರ್ ಮಂತರದಲ್ಲಿ ಕನಿಷ್ಠ ಐವತ್ತು ಸಾವಿರ ಜನ ಸೇರಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಂಥೇಳಿ ನಾವು ಜಂತರ್ ಮಂತರದಲ್ಲಿ ಹೋರಾಟ ಮಾಡಲಿಕ್ಕೆ ಕೂಡ ರೆಡಿ ಇದ್ದೇವೆ. ಸರ್ಕಾರ ಎಚ್ಚೆತ್ತುಕೊಂಡು ಸಂವಿಧಾನದ ಪ್ರಕಾರ ನಮಗೇನು ಹಕ್ಕು ಸಿಕ್ಕಿತ್ತು ಅದನ್ನು ಸರಿಪಡಿಸಿದರೆ ಸರಿ, ಇಲ್ದಿದ್ರೆ ಕುರುಬ ಸಮಾಜದವರು ಕೂಡ ಕಾನೂನನ್ನು ಕೈಗೆ ತಗೊಳ್ಳೋದ್ರಲ್ಲಿ ಹಿಂಜರಿದಿಲ್ಲ. ಮತ್ತು ನಾವು ಕಾನೂನನ್ನು ಕೂಡ ಕೈಗೆ ತಗೊಳ್ಳುವಂಥ ಪರಿಸ್ಥಿತಿಯನ್ನು ಸರ್ಕಾರೇ ತಂದು ಕೊಡ್ತದೆ. ಯಾಕಂದರೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಜಾಟ ಸಮುದಾಯ ಹರಿಯಾಣದಲ್ಲಿ ಯಾವ ರೀತಿ ಹೋರಾಟ ಆಯಿತು, ಅದೇ ರೀತಿ ಹೋರಾಟವನ್ನು ನಾವು ಕೂಡ ಮಾಡುವ ಪರಿಸ್ಥಿತಿ ಸರ್ಕಾರ ತಂದು ಒಡ್ಕೋತದಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.